ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ Shivanand Joshi ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ವಿಶೇಷವಾಗಿ ಜನ್ಮ ಜಾತಕದ ಪ್ರಕಾರವಾಗಿ ಭಚಕ್ರದ ಕಾಲಪುರುಷನ ಪತ್ರಿಕೆ ಪ್ರಕಾರವಾಗಿ 12ನೇ ಮನೆ ಮೀನರಾಶಿ ಫೆಬ್ರವರಿ ಮಾಸ, ಮೀನರಾಶಿಯ ಭವಿಷ್ಯವನ್ನು ಫೆಬ್ರವರಿ ಮಾಸದಲ್ಲಿ ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ರಾಶಿ ಯಾವಾಗಲೂ ಭಾಳ ಆಳವಾದ ಯೋಚನೆ ಮಾಡ್ತಕ್ಕಂಥದ್ದು. ಯಾಕಂದರೆ ಆಕಾಶ ತತ್ವ ಹೊಂದಿದಂಥ ಗುರು ಈ ರಾಶಿಗೆ ಅಧಿಪತಿಯಾಗಿರ್ತಾನೆ. ಈ ರಾಶಿ ಬಂದ್ಬಿಟ್ಟು ಜಲಚರ ರಾಶಿ ಅಂತ ಕೂಡ ಹೇಳ್ತೀವಿ, ಆಳವಾದ ಜಲವನ್ನು ಹೊಂದಿದಂಥ ರಾಶಿ ಅಂತ. ಯಾಕಂದರೆ ಇಲ್ಲಿ ಮೂರು ಜಲಚರ ರಾಶಿಗಳಾಗುತ್ತೆ. ಒಂದು ಕರ್ಕಾಟಕ, ಒಂದು ವೃಶ್ಚಿಕ, ಅದಾದ ನಂತರ ಮೀನ, ಅದಕ್ಕೂ ಮಧ್ಯದಲ್ಲಿ ಒಂದು ಮಕರ ಆಗುತ್ತೆ, ಅದು ಅರ್ಧ ಜಲರಾಶಿ ಅಂತ ಕೂಡ ಹೇಳ್ತೀವಿ. ಹಾಗೆ ಇದು ಪೂರ್ಣ ಜಲರಾಶಿ ಅಂದರೆ ಸಮುದ್ರ ಅಂತ. ಈ ಸಮುದ್ರದ ಇರ್ತಕ್ಕಂಥ ಒಂದು ರಾಶಿ ಯಾವಾಗಲೂ ವಿಶಾಲವಾದಂಥ ಹೊನ್ನನ್ನು ಹೊಂದಿದಂಥದ್ದು. ರತ್ನ ಅಂದರೆ ಜಲಕ್ಕೆ ಸಂಬಂಧಪಟ್ಟಂಥ ಏನು ಸಂಪತ್ತನಿದೆ ಅದು ಹೊಂದಿದಂಥವ್ರು. ಇದರಲ್ಲಿ ಇವರ ಗುಣ, ಇವರ ಶರೀರ, ಇವರ ನಡತೆ, ಇವರಲ್ಲಿರ್ತಕ್ಕಂಥ ದೈವಭಕ್ತಿ, ಇವರಲ್ಲಿರ್ತಕ್ಕಂಥ ಒಂದು ಧಾರ್ಮಿಕ ಪ್ರವೃತ್ತಿಯ ಜೊತೆಗೆ ಮಾನವೀಯ ಮೌಲ್ಯಗಳು ಇವರಲ್ಲಿ ವಿಶೇಷವಾಗಿ ತುಂಬಿಕೊಂಡಿರ್ತವೆ ಅಂತ ಹೇಳ್ಬೋದು. ಇವರಿಗೆ ಜವಾಬ್ದಾರಿಗಳು ತುಂಬ ಈ ರಾಶಿಯವರಿಗೆ. ಇವ್ರಿಗೆ ಯಾರೂ ಇಲ್ಲಪ್ಪ, ಹಿಂದೆ ಮುಂದೆ ಯಾರೂ ಇಲ್ಲ ಅಂದರೂ ಕೂಡ ಯಾರ್ದಾದರೂ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡೇ ಇರ್ತಾರೆ. ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷದಲ್ಲಿ ಏನಾದರೂ ಒಂದು ಪರೋಪಕಾರದ ಕೆಲಸಗಳನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ಚರವಾಗಿ ಇರ್ತಕ್ಕಂಥ ಜೀವನ, ಯಾವಾಗಲೂ ಸ್ಥಿರವಾಗಿರುವಂಥ ಜೀವನ ಅಲ್ಲ. ಇವರಿಗೆ ಅವತ್ತಿನ ದಿವಸ ಅವತ್ತಿಗೆ ಏನಾದರೂ ಸಂತೋಷಕರವಾದ ವಾತಾವರಣ ಇತ್ತು ಅಂದರೆ ಅವತ್ತಿನ ದಿವಸ ಫುಲ್ ಸಂತೋಷವಾಗಿರೋಕ್ಕೆ ಪ್ರಯತ್ನ ಪಡ್ತಾರೆ. ಅವರವರ ಕರ್ಮಾನುಸಾರವಾಗಿ ಅವರಿಗೆ ಭಂಗ ಆಗುವಂಥದ್ದು, ಅವರಿಗೆ ಸಂತೋಷ ಭಂಗ, ಪ್ರೇಮ ಭಂಗ, ಕೌಟುಂಬಿಕ ಭಂಗ, ಇದೇನು ನಡೆಯುವಂಥದ್ದಿರುತ್ತೋ ಅವರ ಕರ್ಮಕ್ಕೆ ಅನುಸಾರವಾಗಿರುತ್ತೆ. ಆದರೆ ನಾನು ರಾಶಿ ಗುಣಗಳನ್ನು ತಿಳಿಸುವಂಥ ಕಾಲ. ಈ ರಾಶಿಯವರು ತಮ್ಮನ್ನು ತಾವು ಅರ್ಥ ಮಾಡಿಕೊಳ್ಳೋ ಜೊತೆಗೆ ಮತ್ತೊಬ್ಬರ ಅರ್ಥ, ಅದಕ್ಕೆ ನಾವು ಅಂತರ್ಜ್ಞಾನ ಅಂತ ಹೇಳ್ತೀವಿ. ಅಂತರ್ಜ್ಞಾನದ ಒಂದು ಪರಮಾವಧಿ ಅಂತ ಹೇಳ್ಬೋದು ಈ ರಾಶಿಯವರಿಗಿರುತ್ತೆ. ಮತ್ತೊಬ್ಬರನ್ನು ಅರ್ಥ ಮಾಡ್ಕೊಳ್ಳೋದು, ಮತ್ತೊಬ್ಬರ ಬಗ್ಗೆ ತಿಳ್ಕೊಳ್ಳೋದು, ಅಥವಾ ಅವ್ರು ನೋಡ್ತಿದ್ದಂಗೆ ಅವ್ರು ಏನು ಅಂತ ಊಹಿಸೋದು, ಇದೆಲ್ಲವೂ ಕೂಡ ಒಂದು ಜನ್ಮಜಾತಕವಾಗಿ ಬರ್ತಕ್ಕಂಥದ್ದು. ಅದಕ್ಕೆ ಅಂತರ್ಜ್ಞಾನ ಅಂತ ಹೇಳ್ತೀವಿ. ಇದಕ್ಕೆ ಶುಕ್ರನು ಉಚ್ಚನಾಗಿರ್ತಾನೆ ಈ ರಾಶಿಗೆ. ಆಗ ಅದಕ್ಕೆ ಶುಕೃತ ಪುಣ್ಯ ಅಂತಲೂ ಕೂಡ ಹೇಳ್ತೀವಿ. ಸುಕೃತ ಅಂತಂದರೆ ಹಿರಿಯರು, ನಿಮ್ಮ ಪೂರ್ವಜರು ಮಾಡಿದಂಥ ಪುಣ್ಯದ ಫಲ ಈ ರಾಶಿಯವರಿಗೆ ವಿಶೇಷವಾಗಿ ಸಿಗುತ್ತೆ, ಮೀನ ರಾಶಿಯವರಿಗೆ.
ಸುಕೃತ ಪುಣ್ಯದಿಂದಾಗಿ ಇವರು ಸುಕೃತ ಸಂಪತ್ತನ್ನು ಕೂಡ ಹೊಂದಿರ್ತಾರೆ. ಅಂದರೆ ಯಾರೋ ಮಾಡಿದಂಥ, ಹಿರಿಯರು ಮಾಡಿದಂಥ ಆಸ್ತಿಯ ಯಜಮಾನರೂ ಆಗಿರ್ತಾರೆ. ಅರ್ಥಾತ್ ಎಲ್ಲರೂ ಅಂತಲ್ಲ, ಅವರವರ ಕರ್ಮಕ್ಕೆ ಅನುಗುಣವಾಗಿ, ಅವರ ಜಾತಕಕ್ಕೆ ಅನುಗುಣವಾಗಿ. ಹುಟ್ಟುವಾಗ ಬಡವನಾಗಿ ಹುಟ್ಟಿ ಅವರ ಕೊನೆ ಜೀವನ ಇರುತ್ತಲ್ಲ, ತುಂಬ ಶ್ರೀಮಂತವಾಗಿರ್ತಕ್ಕಂಥ ಜೀವನ ಆಗಿರಬಹುದು. ಆಗಲೂ ಹಾಗೇ ಆಗುತ್ತೆ. ಯಾಕಂದರೆ ಈ ವ್ಯಕ್ತಿಯ ಗ್ರಹಗತಿಗಳು ಸರಿಯಾಗಿದ್ದ ಪಕ್ಷದಲ್ಲಿ ಜಾತಕಕ್ಕೆ ಅನುಗುಣವಾಗಿ ಪತ್ನಿ, ಮಕ್ಕಳು, ಬಂಧು, ಸಂಬಂಧಿಕರು, ಕೆಲಸ ಎಲ್ಲವೂ ಸರಿಯಾದ ಇದ್ದದ್ದ ಪಕ್ಷದಲ್ಲಿ ಬಾಲ್ಯದಲ್ಲಿ ಏನು ದಟ್ಟ ದರಿದ್ರನಾಗಿ ಹುಟ್ಟಿದ್ರೂ ಸಹ ಇವರೊಬ್ಬ ಲಕ್ಷಾಪತಿ ಅಥವಾ ಕೋಟ್ಯಾಧಿಪತಿಯಾಗಿ ಬೆಳಗುವಂಥ ಯೋಗ ಇದೆ. ಕಾರಣ ಏನಂದರೆ 12ನೇ ಮನೆ ಅಧಿಪತಿ ಶನಿ ಆಗಿರೋದ್ರಿಂದ ಈ ರಾಶಿಯವರಿಗೆ ಆ ಶನೇಶ್ವರ ಏನು ಮಾಡ್ತಾನೆ, ಒಂದಿಲ್ಲ ಒಂದು ಸಾರಿ ಕೋಟ್ಯಾಧಿಪತಿ ಮಾಡ್ತಾನೆ. ಇದರರ್ಥ ಏನು ಅಂದರೆ 2ನೇ ಮನೆ ಅಧಿಪತಿ ಬುಧ ಶ್ರಮಜೀವತ್ವ, ಕುಟುಂಬದಲ್ಲಿ ವಿಶೇಷವಾದಂಥ ಒಡಕುಗಳಿದ್ದರೂ ಅದನ್ನು ಸರಿದುಂಬಿಸುವಂಥ ಪ್ರಯತ್ನ, ಅದರ ಜೊತೆಗೆ 12ರಲ್ಲಿ ಶನಿ ಇರೋದ್ರಿಂದ ಧನವನ್ನು ಯಾವುದೋ ಒಂದು ಕಾಲಕ್ಕೆ ಆಕಸ್ಮಿಕವಾಗಿ ಆದರೂ ಆಗಲಿ ಧನವನ್ನು ಬಂದು ಶ್ರೀಮಂತ ವರ್ಗಕ್ಕೆ ಸಲ್ಲುವಂಥ ಯೋಗ್ಯತೆಯನ್ನು ಪಡೆದಿರ್ತಾನೆ. ಇದು ನಾಡಿ ಜ್ಯೋತಿಷ್ಯದಲ್ಲಿ ಇದರ ಬಗ್ಗೆ ಉಲ್ಲೇಖ ಬರುತ್ತೆ. ಹಾಗಿರೋದ್ರಿಂದ ಈ ರಾಶಿಯವರಿಗೆ 12ನೇ ರಾಶಾಧಿಪತಿ ಮತ್ತು ಲಾಭಾಧಿಪತಿ ಶನಿ ಆಗಿರೋದ್ರಿಂದ ಅನಾವಶ್ಯಕವಾಗಿ ಅಥವಾ ಆಕಸ್ಮಿಕವಾಗಿ ಇವರಿಗೆ ಧನವನ್ನು ದೊರಕುವಂಥ ಯೋಗ ಈ ಜಾತಕದ ಒಂದು ಸರಿ ಆದರೂ ಆಗಿರುತ್ತೆ, ಆಗಲೇಬೇಕು. ಅದರ ಜೊತೆಗೆ ಈ ರಾಶಿಯವರು ಕಲ್ಪನೆಗೆ ಮೀರಿದಂಥ ವಿಚಾರಗಳನ್ನು ಮಾಡ್ತಾರೆ. ಈ ರಾಶಿಯವರು ಕೂಡ ಸಂಗೀತ ಅಥವಾ ಡ್ರಾಯಿಂಗ್ ಕಲೆ ಅಥವಾ ಗೃಹ ಕಟ್ಟಡ ನಿರ್ಮಾಣದ ಬಗ್ಗೆ ಇರತಕ್ಕಂಥ ಒಂದು ಡ್ರಾಯಿಂಗ್ ಹಾಕುವಂಥ ಕ್ರಿಯೆ, ಅಂದರೆ ಇಂಜಿನಿಯರ್ ಆಗುವಂಥದ್ದು, ಅಂದರೆ ಸಿವಿಲ್ ಇಂಜಿನಿಯರ್ ಆಗುವಂಥ ಯೋಗ, ಹೊಸ ಹೊಸ ವಿನ್ಯಾಸದ ಕಡೆ ಗಮನ ಕೊಡ್ತಕ್ಕಂಥದ್ದು, ಅಂದರೆ ಆಧುನಿಕ ಕಾಲದಲ್ಲೇ ಇರತಕ್ಕಂಥ ಗಣಕಯಂತ್ರದಲ್ಲಿ ಇರತಕ್ಕಂಥ ಆವಿಷ್ಕಾರವನ್ನು ಇವರು ಹೊಂದಿರ್ತಾರೆ. ಅಂದರೆ ಕಂಪ್ಯೂಟರ್ ಸಂಬಂಧಪಟ್ಟಂಥದ್ರ ಬಗ್ಗೆ ಒಂದು ಆವಿಷ್ಕಾರ ಮಾಡೋದು, ಹೊಸ ಹೊಸ ಯೋಜನೆಗಳನ್ನು ಅದರಲ್ಲಿ ಮಾಡಿಕೊಳ್ಳೋದು, ಇಂತಹ ಒಂದು ಗುಣವನ್ನು ಇವರು ಹೊಂದಿರ್ತಾರೆ. ಹೀಗಿರುವಾಗ ಆಕಾಶ ತತ್ವ ಅಂತ ಹೇಳಿದರೆ ಈ ಖಗೋಳ ವಿಜ್ಞಾನವನ್ನು ಕೂಡ ಅರ್ಥ ಮಾಡಿಕೊಂಡವರಾಗಿರ್ತಾರೆ. ಖಗೋಳದ ಬಗ್ಗೆ ಜ್ಞಾನವನ್ನು ಪಡೀತಾರೆ, ಜ್ಯೋತಿಷಿಗಳಾಗ್ತಾರೆ. ಅಥವಾ ಜ್ಯೋತಿಷಿಗಳಾದರೆ ಅವ್ರಿಗೆ ಎಲ್ಲ ರೀತಿಯ ಒಂದು ಅನುಭವವನ್ನು ಪಡೆಯುವಂಥದ್ದು. ಅಂದರೆ ಇವರು ಯಾವಾಗಲೂ ಜ್ಞಾನದ ದಾಹಕರು ಅಂತ ಹೇಳ್ತೀವಿ. ಜ್ಞಾನವನ್ನು ಪಡ್ಕೋಬೇಕು ಅನ್ನೋದೇ ಇವರಿಗೆ ದಾಹ. ಎಷ್ಟೋ ವಯಸ್ಸಾಗಲಿ ಕಲಿಬೇಕು ಅನ್ನುವಂಥ ಜ್ಞಾನವನ್ನು ಮತ್ತು ಅದನ್ನು ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರಗತಿ ಮಾಡಬೇಕು ಅಂತ ಆದಾಗ ಇವರಿಗೆಲ್ಲ ರೀತಿಯ ಸಹಕಾರ ಇದ್ದರೆ ಅದು ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯಾಗಿ ಒಂದು ಹೆಸರು ಮತ್ತು ಕೀರ್ತಿ ಆಗುತ್ತೆ. ಅದು ಕೆಲವೊಂದು ಸಾರಿ ಇವರ ಜಂಜಾಟಗಳಲ್ಲಿ ಸಿಕ್ಕಾಕೊಂಡಾಗ ಅದನ್ನು ಮೊಟಕಾಗಬಹುದು. ಆದರೆ ಯಾರಿಗಾದರೂ ಈ ಮೀನರಾಶಿ ಬಗ್ಗೆ ತಿಳ್ಕೊಳ್ಳುವಂಥ ಉದ್ದೇಶವನ್ನು ಹೊಂದಿದ್ದರೆ ಖಂಡಿತವಾಗಿ ಇವರು ಒಂದು ಈ ಕೆಳಕಂಡ ನಂಬರಿಗೆ ವಾಟ್ಸಾಪ್ ಮೂಲಕ ಡೇಟ್ ಆಫ್ ಬರ್ತು ಸಮಯವನ್ನು ಕಳಿಸಿದರೆ ಖಂಡಿತವಾಗಿ ಅವರಿಗೆ ಯಾವ ರೀತಿ ಆಗುತ್ತೆ, ಏನು ಮುಂದುವರಿತಾರೆ ಅನ್ನೋದ್ರ ಬಗ್ಗೆ ನಿಖರವಾಗಿ ನಾವು ತಿಳಿಸಬಹುದು.
ಈಗ ವೃಷಭ ರಾಶಿ ಇದು ಫೆಬ್ರವರಿ ತಿಂಗಳ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ. ಮೀನ ರಾಶಿಯವರು ಹೇಗಿರುತ್ತೆ ನೋಡಿ. ಶುಕ್ರ ಮತ್ತು ರಾಹು ಎರಡೂ ಒಂದೇ ಜಾಗದಲ್ಲಿ, ಅಂದರೆ ಶುಕ್ರನು ಉಚ್ಚನಾಗಿರ್ತಾನೆ ಆ ರಾಶಿಯಲ್ಲಿ, ರಾಹು ಜೊತೆಲಿದ್ದಾನೆ. ಸ್ವಲ್ಪ ಭ್ರಮಿತ, ಪತ್ನಿಯರು, ಪ್ರೇಮ, ಪ್ರೀತಿ, ವಿಶ್ವಾಸದಲ್ಲಿ ಈ ರೀತಿಯಾಗಿ ಸ್ವಲ್ಪ ಮೋಸ ಹೋಗುವಂಥ ಯೋಗ ಬರಬಹುದು. ನೀವೆಷ್ಟು ಪ್ರೀತಿ ನಿರ್ದೋಷವಾಗಿ ಪ್ರೀತಿ ಇಟ್ಟಿರ್ತೀರ, ನಿಸ್ವಾರ್ಥವಾಗಿ ಪ್ರೀತಿ ಇಟ್ಟಿರ್ತೀರ, ಆ ಪ್ರೀತಿಗೆ ವಿರೋಧ ಆಗಬಹುದು. ಕೆಲವು ಸ್ತ್ರೀಯರು ಕೂಡ ಇದೇ ರೀತಿಯಾಗಿ ಪ್ರೀತಿಗೆ ಮೋಸ ಹೋಗುವಂಥ ಯೋಗ ಬಂದುಬಿಟ್ಟಿರ್ತದೆ. ಇಂಥ ಅನುಭವಕ್ಕೆ ಒಳಗಾಗುವಂಥ ಯೋಗ ಈ ಮೀನ ರಾಶಿಯವರಿಗೆ ಈ ಮಾಸದಲ್ಲಿ ಕಾಣ್ತಾ ಇದೆ. ರಾಹು ಏನು ಮಾಡ್ತಾನೆ, ದೂರದ ಬೆಟ್ಟ ನುಣ್ಣಗೆ ಅನ್ನೋ ಥರ ತೋರಿಸ್ಕೊಡ್ತಾನೆ. ಅಂದರೆ ಅಲ್ಲಿ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿದೆ, ಹಾಗಿರ್ತೀನಿ ಹೀಗಿರ್ತೀನಿ ಅಂತ ಕನಸು ಕಟ್ಕೊಳ್ಳೋದು. ಆ ಕನಸನ್ನು ನೆರವೇರಿದರೆ ಏನು ತೊಂದರೆ ಇಲ್ಲ. ಕೆಲವೊಂದು ಸಾರಿ ಆ ಕನಸುಗಳು ನುಚ್ಚು ನೂರಾದಾಗ ಹತಾಶೆಗೊಳಗಾಗತಕ್ಕಂಥ ಸಂದರ್ಭ ಈ ಮಾಸದಲ್ಲಿ ಸ್ವಲ್ಪ ಬರುತ್ತೆ. ಯಾಕಂದರೆ ಇದು ಸುಮಾರಾಗಿ ಯುವಕರಲ್ಲಿ ಬಹಳಷ್ಟು ಜನರು ಮೋಸ ಹೋಗುವಂಥ ಒಂದು ಸ್ಥಿತಿ ಬರುತ್ತೆ. ಅದನ್ನು ತಿದ್ದುಕೊಂಡು ಸರಿಪಡಿಸ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು ಮೀನರಾಶಿಯವರು. ಮೂರನೇ ಭಾವದಲ್ಲಿ ಗುರು ಇದ್ದಾನೆ. ಏನಾದರೂ ಒಂದು ಆವಿಷ್ಕಾರ ಮಾಡಬೇಕು ಅನ್ನೋಂಥ ವಿಚಾರದಲ್ಲಿ ಇರ್ತೀರಾ. ಸರ್ವಸಾಮಾನ್ಯವಾಗಿ ನೀವು ಅಂದ್ಕೊಂಡಿದ್ದನ್ನೇ ಮಾಡಬೇಕು ಅಂತ ಉದ್ದೇಶ ಇದ್ದರೆ ನಿಮ್ಮದು ಸ್ವಯಂಕೃತವಾದ ಬಿಸ್ನೆಸ್ಸು, ಸ್ವಯಂ ಉದ್ಯೋಗ ಮಾಡಬಹುದು. ಮತ್ತು ಈ ಲೆಕ್ಚರಿಂಗ್ ಕೆಲಸಗಳನ್ನು ಏನಾದರೂ ಮಾಡುವಂಥ ಉದ್ದೇಶ ಇದ್ದರೆ ಪಾರ್ಟ್ ಟೈಮ್ ಬಿಸ್ನೆಸ್ ಅಂತ ಹೇಳಿಬಿಟ್ಟು ನೀವು ನಿಮ್ಮದೇ ಆದಂಥ ಒಂದು ಶಿಕ್ಷಣ ಕ್ಷೇತ್ರವನ್ನು ನೀವೇನಾದರೂ ಮಾಡ್ಕೊಳ್ಳುವಂಥ ಪ್ರಯತ್ನ ಪಟ್ಟರೆ ಖಂಡಿತ ನೀವೇ ಮಾಡ್ಕೋಬಹುದು, ಯಶಸ್ವಿ ಆಗ್ತೀರಾ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಜಾತಕ ಸರಿಯಾಗಿದ್ದ ಪಕ್ಷದಲ್ಲಿ ನೀವೊಬ್ಬ ಶಿಕ್ಷಣ ತಜ್ಞರ ಜೊತೆಗೆ, ತಜ್ಞರಷ್ಟೇ ಅಲ್ಲ, ಶಿಕ್ಷಣ ಸಂಸ್ಥೆಯನ್ನು ಕೂಡ ನಡೆಸುವಂಥವ್ರಾಗ್ತೀರಿ ಅಂತ ಹೇಳ್ಬೋದು. ಅದು ಈ ಮಾಸದಲ್ಲಿ ಅವಕಾಶ ಇದೆ ಅಂತ ಒಂದು ಅವಕಾಶವನ್ನು ಇದ್ದರೆ ಖಂಡಿತ ಬಂದರೆ 100ಕ್ಕೆ ಲಕ್ಷಕ್ಕೊಬ್ಬರಿಗೆ ಬರಬಹುದು ಈ ರಾಶಿಯವರಿಗೆ. ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿದರೆ ಖಂಡಿತ ಈ ಮಾಸದಲ್ಲಿ ಒಳ್ಳೆಯ ಫಲಗಳನ್ನು ಪಡಿತೀರಿ. ಚತುರ್ಥ ಭಾವದಲ್ಲಿ ಕುಜ, ಭೂಮಿ ಪ್ರಾಪ್ತಿ, ಏನಾದರೂ ಒಂದು ವ್ಯಾಜ್ಯಗಳಿದ್ದರೆ ವ್ಯಾಜ್ಯದಿಂದ ಮುಕ್ತಿಯಾಗುತ್ತೆ ಈ ಮಾಸದಲ್ಲಿ. ಭೂಮಿಯ ಪ್ರಾಪ್ತಿ ಆಗುವಂಥ ಯೋಗ ಇದೆ ಮತ್ತು ಧನಾತ್ಮಕವಾದ ಬದಲಾವಣೆ ಆಗುತ್ತೆ. ಯಾಕಂದರೆ ಶನಿ 12ನೇ ಮನೆಯಲ್ಲಿದ್ದಾನೆ. 12ನೇ ಮನೆಗೆ ಸಾಡೆ ಸಾತಿ 7 ವರ್ಷದ ಶನಿ 5 ವರ್ಷ ನಿಮ್ಮದು ಮುಕ್ತಾಯ ಆಗ್ತಾ ಇದೆ. 2, 12, 2.5 ವರ್ಷ ಮುಕ್ತಾಯ ಆಗ್ತಾ ಇದೆ. ಇನ್ನೇನು 2.5 ಮೂರರ ಒಂದು ಭಾಗ ಮುಕ್ತಾಯ ಆಗಿ 2 ಭಾಗ ಬಾಕಿ ಇರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಶನಿ 12ನೇಲ್ಲಿದ್ದು ಬಲವನ್ನು ಕೊಡ್ತಾನೆ, ಫಲವನ್ನು ಕೊಡ್ತಾನೆ. ಯಾಕಂದರೆ ಗುರು ಮತ್ತು ಶನಿಗಳು ಸಮಗ್ರಹಗಳು ಅಂತ ಹೇಳ್ತೀವಿ. ಶತ್ರುನೂ ಅಲ್ಲ, ಮಿತ್ರನೂ ಅಲ್ಲ, ಈ ರೀತಿ ಸಮಗ್ರಹಗಳು ಅಂತ ಹೇಳ್ತೀವಿ. ಹಾಗಿರುವಾಗ ಯಾರಿಗೂ ಯಾರ ಮೇಲೂ ದ್ವೇಷ ಸಾಧಿಸುವಂಥ ಪ್ರಯತ್ನ ಮಾಡೋದಿಲ್ಲ. ಹಾಗಿದ್ರೆ ಪಾಪಗ್ರಹ ಆಗಿರೋದ್ರಿಂದ ಶನೇಶ್ವರನು ಈ ಮಾಸದಲ್ಲಿ ಈ ಸಂದರ್ಭದಲ್ಲಿ ನಿಮಗೆ ಧನಲಾಭವನ್ನು ಕೊಡ್ತಾನೆ. ಆದರೆ ಈ ತಿಂಗಳಲ್ಲಿ ಅದಕ್ಕೊಂದು ಫಂಡಮೆಂಟಲ್ ಏನಾದರೂ ಅಂದರೆ ಪಾಯ ಹಾಕುವಂಥ ಪ್ರಯತ್ನ ಆಗುತ್ತೆ, ಅದನ್ನು ಯಶಸ್ವಿಗೊಳಿಸ್ತೀರಾ ಅಂತ ಹೇಳ್ಬೋದು.
ಹಾಗೆ ಸಪ್ತಮದಲ್ಲಿ ಕೇತು ಇದ್ದಾನೆ. ಪತ್ನಿಯ ಆರೋಗ್ಯ, ಪತ್ನಿಯಲ್ಲಿ ನರರೋಗಗಳ ದೋಷ, ಅಥವಾ ಪತ್ನಿಗೆ ಯಾವುದಾದ್ರೂ ವಾಮಾಚಾರ, ಅಥವಾ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರು ಅನ್ನೋ ಭಯ, ಅಥವಾ ಒಂದು ಭೂತಚೇಷ್ಟೆ ಅಂತ ಹೇಳ್ತೀವಿ, ಯಾವುದೋ ಒಂದು ಭೂತಚೇಷ್ಟೆ ಅಂದರೆ ಪೇತ ದೋಷಗಳ ಬಗ್ಗೆ ಸ್ವಲ್ಪ ಕಷ್ಟ, ಇದರಿಂದ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು ಈ ಮಾಸದಲ್ಲಿ ಸ್ವಲ್ಪ ಸಂಭವನೀಯವಾಗಿದೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ಒಂದು ಸಂದರ್ಭದಲ್ಲಿ ಇದು ಘಟನೆ ನಡೆಯುತ್ತೆ. ಇದನ್ನು ಸಂಪೂರ್ಣ ಗಮನಿಸಬೇಕು, ಅದಕ್ಕೆ ತಕ್ಕ ಪರಿಹಾರಗಳನ್ನು ಮಾಡ್ಕೋಬೇಕು. ಹಾಗೆ ಏಕಾದಶದಲ್ಲಿ ಸೂರ್ಯ ಇರೋದ್ರಿಂದ ರಾಜಯೋಗ ಅಂತ ಹೇಳ್ತೀವಿ. ಕೆಲವೊಂದು ಸರಿ ರಾಜಯೋಗ ಹೇಗೆ ಬರುತ್ತೆ? ರಾಜರಿಂದ ಬರುವಂಥ ರಾಜಯೋಗಕ್ಕಿಂತಲೂ ನಿಮ್ಮ ವರಿಷ್ಠ ಅಧಿಕಾರಿಗಳಿಂದ ರಾಜಯೋಗ ಬರುವಂಥದ್ದು. ಅಂದರೆ ಕೆಲಸ ವೃತ್ತಿಯಲ್ಲಿ ಉನ್ನತಿ ಅಥವಾ ಇನ್ಕ್ರಿಮೆಂಟು, ದುಡ್ಡಿನಲ್ಲಿ ಇನ್ಕ್ರಿಮೆಂಟ್ ಕೊಡುವಂಥದ್ದು, ಪದೋನ್ನತಿ ಆಗತಕ್ಕಂಥದ್ದು, ಇದೆಲ್ಲವೂ ಕೂಡ ಸಂಭವನೀಯವಾಗಿ ಇದು 15ನೇ ತಾರೀಕಿನ ಒಳಗಡೆ ಸಂಭವನೀಯವಾಗಿದೆ. 15ರ ನಂತರ ಮತ್ತೆ 12ನೇ ಮನೆಗೆ ಸೂರ್ಯ ಬರೋದ್ರಿಂದ ಅಲ್ಲಿ ವಾದ ವಿವಾದಗಳು ಹುಟ್ಟುಕೊಳ್ಳುತ್ತೆ, ವರಿಷ್ಠ ಅಧಿಕಾರಿ ಜೊತೆಯಲ್ಲಿ ನಿಮ್ಮ ಸಂಬಂಧಗಳು ಕೆಟ್ಟು ಹೋಗುತ್ತೆ. ಇದೆಲ್ಲವೂ ಕೂಡ ಇದನ್ನು ನಿಲ್ಲಿಸಬೇಕು ಅನ್ನುವಂಥದ್ದು ಉದ್ದೇಶ ನೀವು ಮಾಡಲೇಬೇಕು. ಯಾಕಂದರೆ ಎಷ್ಟು ಶಾಂತವಾಗಿರ್ತೀರಿ ಅಷ್ಟು ಉತ್ತಮ. ನಿಮಗೆ ಸೂರ್ಯನು ಒಂದು ಅರ್ಧ ಮಂತು ಅಂದರೆ 15 ತಾರೀಕಿನವರೆಗೂ ಒಳ್ಳೆಯ ಫಲಗಳನ್ನು ಕೊಟ್ಟರೆ ಮತ್ತೆ 15 ತಾರೀಕಿಗೆ ಸೂರ್ಯನು ನಿಮಗೆ ಕನಿಷ್ಠ ಫಲಗಳನ್ನು ಕೊಡ್ತಾ ಇದ್ದಾನೆ. ಇಂಥ ಕಾರಣದಿಂದ ಶನಿ ಸೂರ್ಯರು ಒಂದು ಕಡೆ ಬಂದಾಗ 12ರಲ್ಲಿದ್ದಾಗ ಏನಾಗ್ಬಿಡುತ್ತೆ, ವಾದ ವಿವಾದ, ತಂದೆ ಜೊತೆ ವಿವಾದ, ವರಿಷ್ಠ ಅಧಿಕಾರಿ ಜೊತೆ ವಿವಾದ, ನಿಮ್ಮ ಮೇಲಧಿಕಾರಿಗಳು ನಿಮ್ಮ ದಬ್ಬಾಳಿಕೆ ಮಾಡುವಂಥದ್ದು, ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡೋರು ನಿಮ್ಮ ಮೇಲಧಿಕಾರಿಗೆ ನಿಮ್ಮ ಬಗ್ಗೆ ಕೆಲವೊಂದು ಚಾಡಿ ಹೇಳುವಂಥದ್ದು, ಅದರಿಂದ ಅವ್ರ ಮನಸ್ಸು ಕೆಟ್ಟು ಹೋಗಿ ನಿಮ್ಮ ಮೇಲೆ ಗ್ರಹಣ ಆಗುವಂಥದ್ದು, ಇದೆಲ್ಲವೂ ಕೂಡ ಸಂಭವನೀಯವಾಗಿದೆ. ಇದನ್ನು ಗಮನಿಸಬೇಕು. ಮಂತ್ ಎಂಡಲ್ಲಿ ತುಂಬ ಸ್ವಲ್ಪ ಅನಾವಶ್ಯಕವಾದ ತೊಂದರೆಗೊಳಗಾಗ್ತೀರಾ. ಬೆಹಸ್ ಅಂದರೆ ವಾದ ವಿವಾದ ಬೇಡ, ಪರಸ್ಪರ ಪ್ರೀತಿಯಿಂದ ಇರುವಂಥ ಪ್ರಯತ್ನ ಮಾಡಿ. ಒಂದು ಸಾರಿ ನಿಮ್ಗೆ ಅವಮಾನ ಆದರೂ ಅದನ್ನು ಸ್ವಲ್ಪ ಸಹಿಸಿಕೊಳ್ಳುವ ಪ್ರಯತ್ನ ಮಾಡಿ, ಪ್ರತಿಕ್ರಿಯೆ ಬೇಡ. ಸ್ವಲ್ಪ ಪ್ರತಿಕ್ರಿಯೆ ಕೊಡದೇ ಇದ್ದ ಪಕ್ಷದಲ್ಲಿ ಮುಂದಿನ ತಿಂಗಳಲ್ಲಿ ಅದು ಪರಿವರ್ತನೆಗಳಾಗಿ ಅದೇ ವ್ಯಕ್ತಿ ನಿಮ್ಮ ಹತ್ರ ಕ್ಷಮೆ ಕೇಳುವಂಥ ಪ್ರಸಂಗನೂ ಬರಬಹುದು. ಯಾಕಂದರೆ ತತ್ಕ್ಷಣ ನೀವು ಪ್ರತಿಕ್ರಿಯೆ ಕೊಡೋದ್ರಿಂದ ವಿವಾದವೇ ಹುಟ್ಟುತ್ತೆ ವಿನಃ ಸಂತೋಷ ಹುಟ್ಟೋದಿಲ್ಲ. ಹೀಗಾಗಿ ಮೀನರಾಶಿಯವರು ಈ ಮಾಸದಲ್ಲಿ ವಿಶೇಷವಾಗಿ ತಮ್ಮ ಮನಸ್ಸನ್ನು ಕಂಟ್ರೋಲ್ ತಗೊಳ್ಳಿ, ಆರೋಗ್ಯದ ಕಡೆ ಗಮನ ಕೊಡಿ, ಮಿತ್ರವರ್ಗದಲ್ಲಿ ಸಮಾನವಾಗಿರುವಂಥ ಪ್ರಯತ್ನ ಮಾಡಿ. ಮತ್ತು ಮೂರನೇ ಮನೆಗೆ ಗುರು ಇದ್ದಾರಲ್ಲ, ನಿಮ್ಮಲ್ಲಿ ಹೊಸ ಯೋಜನೆಗಳೇನಿದೆ ಆ ಯೋಜನೆಗೆ ನೀವು ನೀರನ್ನು, ಖಾದ್ಯವನ್ನು ಹಾಕಿ ಅದನ್ನು ಬೆಳೆಸುವಂಥ ಪ್ರಯತ್ನ ಮಾಡಿ, ಮೊಟಕು ಮಾಡುವಂಥ ಪ್ರಯತ್ನ ಮಾಡಬೇಡಿ. ಪರಾವಲಂಬಿ ಬದುಕನ್ನು ನೀವು ನಡೆಸುವಂಥ ಪ್ರಯತ್ನಕ್ಕೆ ಹೋಗಬೇಡಿ. ಸ್ವಾವಲಂಬಿ, ಸ್ವಕ್ಷೇತ್ರದಲ್ಲಿ ಇದ್ದುಕೊಂಡು ಸ್ವಾವಲಂಬಿ ಆಗುವಂಥ ಪ್ರಯತ್ನವನ್ನು ಮಾಡಿ. ಯಾಕೆಂದರೆ ಶುಕ್ರ ಈ ಮಾಸದಲ್ಲಿ ಆದಷ್ಟು ನಿಮಗೆ ಧನಾತ್ಮಕವಾದ ಬದಲಾವಣೆಯನ್ನು ಕೊಟ್ಟೇ ಕೊಡ್ತಾನೆ. ಅವನು ಉಚ್ಚನಾಗಿರ್ತಕ್ಕಂಥ, ಆದರೆ ಭ್ರಮಿತರಾಗಬೇಡಿ. ಯಾಕೆಂದರೆ ಸ್ವಬುದ್ಧಿ ಸುಕಂಚಯ ಪರಬುದ್ಧಿ ವಿನಾಶಕ. ಸ್ವತಂತ್ರ ಬುದ್ಧಿಯಿಂದ ತಗೊಂಡ ಕೆಲವು ನಿರ್ಧಾರಗಳನ್ನು ಮತ್ತೊಬ್ಬರು ಯಾರೋ ಬಂದು ಅದನ್ನು ಅಲಗಾಡಿಸ್ಬಿಡ್ತಾರೆ. ಹೌದು, ಇದಲ್ಲ, ಹೀಗೆ ಮಾಡು ಹೀಗೆ ಮಾಡು, ಅವ್ರ ಮಾತನ್ನು ನಂಬಿಕೊಂಡು ಆ ಕಡೆ ಹೋದಾಗ ಏನಾಗುತ್ತೆ, ನಿಮ್ಮ ಸ್ವಂತ ಬುದ್ಧಿಗೆ ಮಾನ್ಯತೆ ಇರೋದಿಲ್ಲ. ಆಗ ನೀವು ಮತ್ತಷ್ಟು ಕಷ್ಟದಲ್ಲಿ ಒಳಗಾಗ್ತೀರ. ಅದಕ್ಕೆ ಸ್ವಬುದ್ಧಿಯಲ್ಲಿ ನೀವು ಕೆಲವು ನಿರ್ಧಾರಗಳನ್ನು ತಗೊಳ್ತೀರಲ್ಲ, ಅದನ್ನು ನೀವು ಈ ಮಾಸದಲ್ಲಿ ತಗೊಳ್ಳಿ, ಖಂಡಿತ ಉತ್ತಮ ಆಗುತ್ತೆ. ಅದರ ತಂದೆ ಜೊತೆ ಅಥವಾ ವರಿಷ್ಠ ಅಧಿಕಾರಿ ಜೊತೆ ನಿಮ್ಮ ಸಂಬಂಧ ಚೆನ್ನಾಗಿಟ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಅದರ ಜೊತೆಯಲ್ಲಿ ನೀವು ಮಾಡಬೇಕಾಗಿದ್ದಿಷ್ಟೇ, ಸೂರ್ಯ ನಮಸ್ಕಾರವನ್ನು ನೀವು ಮಾಡಿ. ಮತ್ತು ನೀವು ಶಿವನ ದೇವಾಲಯವನ್ನು ನೀವು ಪ್ರವೇಶ ಮಾಡಿ ಶಿವನ ಆರಾಧನೆಯನ್ನು ಮಾಡಿ. ಮತ್ತು ಶಿವರಾತ್ರಿ ಇದೇ ಮಾಸದಲ್ಲಿ ಬರ್ತಕ್ಕಂಥ ಕಾಲ ಇರೋದರಿಂದ ನೀವು ಬಹುತೇಕವಾಗಿ ಶಿವನ ದೇವಸ್ಥಾನವನ್ನು ಅಥವಾ ದೇವರನ್ನು ನೀವು ಪೂಜಿಸೋದ್ರಿಂದ ಖಂಡಿತವಾಗಿ ಶಿವನ ಆರಾಧನೆಯನ್ನು ಮಾಡಿ ಅಂತ ಹೇಳ್ತಾ ಮೀನರಾಶಿಯ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.